ವಿಶೇಷವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಷಯ, ಇದಕ್ಕಿಂತ ಮೊದಲು ಇಲ್ಲೊಂದು ಪ್ರೆಸ್ ಮೀಟ್ ಆಗಿದೆ. ಏನು ಇವತ್ತು ನಾವೊಂದು ತೀರ್ಮಾನವನ್ನು ಮಾಡಿದ್ದೇವೆ. ಸೌಜನ್ಯ ಪರ ಹೋರಾಟಗಾರರು ಕಳೆದ 12 ವರ್ಷಗಳಿಂದ ಏನು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ, ಇಲ್ಲಿ ತನಕ 12 ವರ್ಷದಲ್ಲಿ ಯಾವ ರೀತಿಯ ಒಂದು ನ್ಯಾಯ ಸಿಕ್ಕಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಏನು ನ್ಯಾಯ ಸಿಕ್ಕಿದೆ, ಆ ಮಗುವಿಗೋಸ್ಕರ ಎಷ್ಟು ಹೋರಾಟವನ್ನು ನಾವು ಮಾಡಿದ್ದೇವೆ. 12 ವರ್ಷಗಳಿಂದ ಹಳ್ಳಿಯಿಂದ ಹಿಡಿದು ಡಿಲ್ಲಿಯ ತನಕ ಹೋರಾಟವನ್ನು ಮಾಡಿದ್ದೇವೆ, ಇಲ್ಲಿ ತನಕ ನ್ಯಾಯ ಸಿಗಲಿಲ್ಲ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಇದಕ್ಕೆ ನ್ಯಾಯ ಕೊಡಿಸುವಂಥ ಜನಗಳೇ ಇಲ್ಲ ಅಂತ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದ ಮೇಲೆ, ಯಾಕಂತ ಹೇಳಿದರೆ 2014ರಲ್ಲೂ ಕೂಡ ಒಂದು ಚುನಾವಣೆ ನಡೆದ ಅಂಥ ಸಂದರ್ಭದಲ್ಲಿ ಕೂಡ ನಾವು ಈ ದೇಶದ ಪ್ರಧಾನಮಂತ್ರಿಯವರಿಗೂ ಮನವಿ ಮಾಡಿದ್ದೆವು. ಆ ಹೊತ್ತಿನಲ್ಲೂ ಕೂಡ ಪ್ರಧಾನಿಯವರಿಗೆ ನಾವು ಕೆಲಸವೂ ಮಾಡಿದ್ದೇವೆ, ಮಾನ್ಯ ಮೋದಿಜಿಯವರಿಗೆ BJPಯಲ್ಲಿ ನಾವು ಕೆಲಸವೂ ಕೂಡ ಆ ಹೊತ್ತಿನಲ್ಲಿ ಮಾಡಿದವರು ನಾವು. ಆ ಹೊತ್ತಿನಲ್ಲಿ ಕೂಡ ಮನವಿಯನ್ನು ಮಾಡಿದ್ದೇವೆ, ಈ ಮಗುವಿಗೊಂದು ನ್ಯಾಯ ಕೊಡಿಸಿ ಅಂತೇಳಿ. ಮಾಡಲಿಲ್ಲ. 14ರಿಂದ 24ರವರೆಗೆ 10 ವರ್ಷ ಕಾದಿದ್ದೇವೆ, 10 ವರ್ಷದಿಂದ ಕಾಯ್ತಿದ್ದೇವೆ. ಆದರೂ ಇಷ್ಟರ ತನಕ ನ್ಯಾಯ ಕೊಡಿಸಲಿಲ್ಲ. ಯಾವುದೇ ರಾಜಕೀಯ ಪಕ್ಷಗಳು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಈ ಮಗುವಿನ ಬಗ್ಗೆ ಚಕಾರ ಶಬ್ದವನ್ನು ಯಾರೂ ಕೂಡ ಮಾತಾಡಲಿಲ್ಲ. ಈ ನೋವು ನಮ್ಮಲ್ಲಿ 12 ವರ್ಷದಿಂದ ನಮ್ಮನ್ನು ಜ್ವಲಂತವಾಗಿ ಇಟ್ಕೊಂಡು ಬಂದಿದ್ದೇವೆ ಈ ನೋವನ್ನೇ. ಇವತ್ತು ನಾವು ಕೇಳುವಂಥದ್ದು ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಯಾಕಂತ ಹೇಳಿದರೆ ಸೌಜನ್ಯಳ ಯಾವಾಗ ಅತ್ಯಾಚಾರ ಕೊಲೆ ಆಯಿತೋ ಆ ಸಂದರ್ಭದಲ್ಲಿಯೇ ಈ ನೋಟ ಅನ್ನುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. 2014ರ ಚುನಾವಣೆಯಲ್ಲಿ ಈ ನೋಟದ ಅಭಿಯಾನ ಬಹಳ ದೊಡ್ಡದಾಗಿ ನಮಗೆಲ್ಲ ಗೊತ್ತಿರುವ ಹಾಗೆ ಒಂದು ನೋಟದ ಅಭಿಯಾನ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕ ನೋಟವನ್ನು ಎಲ್ಲಿಯೂ ಕೂಡ ಏನು ಚುನಾವಣಾ ಆಯೋಗಗಳು ಪ್ರಚಾರ ಮಾಡಬೇಕಿತ್ತು ಅವ್ರು ಮಾಡಲಿಲ್ಲ, ಆ ಪ್ರಚಾರವನ್ನು ಮಾಡಲೇ ಇಲ್ಲ ಅವರು. ಯಾಕಂತ ಹೇಳಿದರೆ ಅದನ್ನು ಹಾಗೆ ಇಟ್ಟಿದ್ರು ಎಲ್ಲಿ ತನಕ, ಇಲ್ಲಿ ತನಕ 2024ರ ತನಕ ಕೂಡ. ನಾವು ಮೊನ್ನೆ ಮೊನ್ನೆ ಕೂಡ ಪ್ರಸನ್ನ ಅಕ್ಕನವರು ಇಲ್ಲಿ ನಮ್ಮ DC ಆಫೀಸಲ್ಲಿ ಯಾರೋ AC ಅವರು ಇದ್ದಾರಂತೆ, ಅದರಿದ್ದೇ ಒಂದು ಆಡಳಿತದಾರರು ಯಾರು ನಮ್ಮ ಚುನಾವಣಾ ಆಯೋಗದ AC ಅವರು, ಅವ್ರ ಹತ್ರ ಕೇಳಿದರೆ ಅವ್ರು ಹೇಳ್ತಾರೆ ಮೇಲೆ ಒಂದು 2-3 ಚಿಹ್ನೆ ಇದೆಯಲ್ಲ ಅದಕ್ಕೆ ಒತ್ತಿ ನಿಮಗೆ ನೋಟದ ಅಭಿಯಾನ ಯಾಕೆ ಅಂತ ಕೇಳ್ತಾರಂತೆ. ಇದನ್ನು ಕೇಳುವಾಗ ಒಂದು ಈ ದೇಶದ ಸಂವಿಧಾನವೇ ಕೊಟ್ಟಂಥ ಒಂದು ಅವಕಾಶವನ್ನು ಈಗ ಅಧಿಕಾರಿಗಳದನ್ನು ನಿಮಗೆ ಯಾಕೆ ನೋಟ ಅಂತ ಕೇಳ್ತಾರೆ ಅಂತ ಹೇಳಿದರೆ ನಮಗೆ ಬಹಳ ನೋವಾಗ್ತದೆ. ಇದು ಯಾಕೆ ಈ ಅವೇರ್ನೆಸ್ಸನ್ನು ಇನ್ನೂ ತನಕ ಜನರಿಗೆ ಮುಟ್ಟಿಸಲಿಲ್ಲ? ಈ ಒಂದು ನೋಟದಿಂದ ಜನರಿಗೆ ಆಗುವಂಥ ಒಂದು ಒಳ್ಳೆಯ ಬೆಳವಣಿಗೆ ಎನ್ನುವಂಥದ್ದನ್ನು ಯಾರಿಗೂ ಗೊತ್ತಿಲ್ಲ. ಉದಾಹರಣೆಗೆ ನಮಗೂ ಗೊತ್ತಿಲ್ಲ.
ನೋಟ ನೋಟ ಅಂತ ಹೇಳ್ತೇವೆ ಬಾಯಲ್ಲಿ ಮಾತ್ರ ಅಂತ ಹೇಳಿ. ನಾವು ಮೊನ್ನೆ ಏನು ಜನಗಳು ಈ ಎಲೆಕ್ಷನ್ ಹತ್ರ ಸೌಜನ್ಯನ ಹೋರಾಟ ಕಳೆದ 8-9 ತಿಂಗಳಿಂದ ನಿರಂತರವಾಗಿ ನಡೀತಾ ಇದೆ. ಆ ಹೊತ್ತಿನಲ್ಲಿ ಜನಗಳು ಈ ಎಲೆಕ್ಷನ್ ಬರ್ತದಂತ ಹೇಳುವಾಗ ಶುರು ಮಾಡಿದರು, ಮಹೇಶಣ್ಣ ನಾವು ವೋಟ್ ಬಹಿಷ್ಕಾರ ಮಾಡ್ತೇವೆ, ವೋಟ್ ಬಹಿಷ್ಕಾರ ಮಾಡ್ತೇವೆ, ವೋಟ್ ಬಹಿಷ್ಕಾರ ಮಾಡ್ತೇವೆ ಅಂತೇಳಿ. ಆದರೂ ನಾವು ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. ಕಡೆಗೆ ನಮಗೆ ಮನಸ್ಸಿಗೆ ಆಯಿತು, ಈ ದೇಶದಲ್ಲಿ ಒಂದು ಸಂವಿಧಾನ ಅವಕಾಶವನ್ನು ಕೊಟ್ಟಿದೆ, ನಮಗೆ ನೋಟದ ಅವಕಾಶವನ್ನು ಕೊಟ್ಟಿದೆ, ಇದನ್ನು ಯಾವ ರೀತಿ ನಾವು ಇಂಪ್ಲಿಮೆಂಟ್ ಮಾಡ್ಬೋದು, ಇದನ್ನು ಸಮಾಜಕ್ಕೆ ಯಾವ ರೀತಿಯಲ್ಲಿ ಮುಟ್ಟಿಸ್ಬೋದು ಅನ್ನೋಂಥ ಒಂದು ಯೋಚನೆಯನ್ನು ನಾವು ಮಾಡಿದ್ದೆವು ಎಲ್ಲ ಸೌಜನ್ಯ ಪರ ಹೋರಾಟಗಾರರು. ಆ ಸಂದರ್ಭದಲ್ಲಿ ನಾವು ಮತ ಬಹಿಷ್ಕಾರ ಮಾಡುವುದು ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಕೆಲಸ ಅಲ್ಲ ಅದು, ಸಾಮಾನ್ಯ ಜನರ ಹಕ್ಕು ಅದು. ಆ ಹಕ್ಕನ್ನು ಮೊಟಕುಗೊಳಿಸುವಂಥ ಕೆಲಸಕ್ಕೆ ನಾವು ಕೈ ಹಾಕ್ಲಿಕ್ಕೆ ಹೋಗೋದಿಲ್ಲ. ಈ ದೇಶದ ಸಂವಿಧಾನ ತೋರಿಸಿದಂಥ ಒಳ್ಳೆಯ ಒಂದು ಪ್ರಕ್ರಿಯೆ ಅಂತ ಹೇಳಿದರೆ ನೋಟ. ಅದಕ್ಕೋಸ್ಕರ ನಾವು ನೋಟವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಮತದಾರರು ಮತದಾನ ಹಾಕದೆ ನಿಲ್ಲುವುದಕ್ಕಿಂತ ನೋಟಕ್ಕೆ ಮತದಾನ ಹಾಕಿದರೆ ಈ ದೇಶದ ಸಂವಿಧಾನವೇ ಆ ನೋಟದ ಪ್ರಕ್ರಿಯೆಯನ್ನು ಸರಿಯಾಗಿ ತುಲನೆ ಮಾಡಿ ಯಾತಕ್ಕೋಸ್ಕರ ದಕ್ಷಿಣ ಕನ್ನಡದಲ್ಲಿ ಇಷ್ಟು ನೋಟ ಬಿತ್ತು, ಇಲ್ಲಿ ಯಾವುದರಿಂದ ತಪ್ಪಾಗಿದೆ, ಶಾಸಕಾಂಗದಿಂದ ತಪ್ಪಾಗಿದೆಯೋ, ನ್ಯಾಯಾಂಗದಿಂದ ತಪ್ಪಾಗಿದೆಯೋ, ಪತ್ರಿಕಾ ರಂಗದಿಂದ ತಪ್ಪಾಗಿದೆಯೋ, ಕಾರ್ಯಾಂಗದಿಂದ ತಪ್ಪಾಗಿದೆಯೋ, ಇದನ್ನೆಲ್ಲ ತುಲನೆ ಮಾಡುವಂಥ ಒಂದು ಕೆಲಸ ಮಾಡಲಿಕ್ಕಾಗ್ತದೆ. ನೋಟ ವೇಸ್ಟ್ ಅಲ್ಲ. ನೋಟವನ್ನು ವೇಸ್ಟ್ ಅಂತ ಯಾರು ಇವತ್ತು ಪ್ರಚಾರ ಮಾಡ್ತಾರ, ಚುನಾವಣೆಯಲ್ಲಿ ಸೋಲುವ ಹೆದರಿಕೆ ಯಾರಿಗೆ ಶುರುವಾಗಿದೋ ಅವರು ಇವತ್ತು ಅದು ವೇಸ್ಟ್ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಇದು ತಪ್ಪು ಕಲ್ಪನೆ. ಯಾತಕ್ಕಂತ ಹೇಳೋದು, ನಾವು ಕೂಡ ಈ ದೇಶದಲ್ಲಿ ಹಲವಾರು ಚುನಾವಣೆಗಳನ್ನು ಕಳೆದ 40 ವರ್ಷಗಳಲ್ಲಿ ನಾನು ಕೂಡ ನೋಡಿದ್ದೆನು. ನಮ್ಮ ಹೋರಾಟಗಾರರು ಎಲ್ಲರೂ ನೋಡಿದವರು, 40 ವರ್ಷದಿಂದ ನಾನು ಬೇರೆ ಬೇರೆ ರೀತಿಯಲ್ಲಿ ಎಲ್ಲರೂ ಈ ಚುನಾವಣೆಯನ್ನು ನೋಡಿಕೊಂಡೇ ಬಂದವರು ಇರುವುದು. ಇದೇನು ಸುಳ್ಳಲ್ಲ ಇದು. ಆದರೆ ನಾವು ಕೇಳುವಂಥದ್ದು, ನಾವು ಕೂಡ ಈ ದೇಶದ ಏಕತೆಗೆ, ಈ ದೇಶವನ್ನು ವಿಶ್ವಗುರು ಮಾಡಲಿಕ್ಕೆ ಹೊರಟವರು ನಾವು ಕೂಡ. ಇವತ್ತು ಒಂದು ಮಗುವಿಗೆ ನ್ಯಾಯ ಕೊಡಿಸಲಾಗದಂಥ ಒಂದು ಸರ್ಕಾರಗಳಿಗೆ, ಒಂದು ಶಾಸಕಾಂಗಕ್ಕೆ ಯಾಕೆ ಮತದಾನ ಮಾಡಬೇಕು, ನಾವು ಯಾಕೆ ಮತದಾನ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ನಾವು ಇವತ್ತು ನೋಟಕ್ಕೆ ಮತದಾನ ಮಾಡಲಿಕ್ಕೆ ಹೊರಟಿದ್ದೇವೆ. ನೋಟಕ್ಕೆ ನಮ್ಮ ಬೆಂಬಲವನ್ನು ಸೂಚನೆ ಮಾಡಬೇಕು ಅಂತ ಎಲ್ಲರ ಹತ್ರ ನಾವು ಅಂಗಲಾಚ್ತಾ ಇದ್ದೇವೆ. ಇದು ಬರೀ ಒಂದು ಮಗುವಿನ ನ್ಯಾಯಕ್ಕೋಸ್ಕರ ಅಲ್ಲ, ಒಂದು ಮಗುವಿನ ನ್ಯಾಯಕ್ಕೋಸ್ಕರ ಅಲ್ಲ. ಏನು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂಥ, ಶತಮಾನಗಳಿಂದ ನಡೆದಂಥ ಸಾವಿರಾರು ಹೆಣ್ಣು ಮಕ್ಕಳ ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡರ್ಗೆ, ಅದರ ಜೊತೆಯಲ್ಲಿ ಎಷ್ಟೋ ಸಾವಿರ ಕೋಟಿಗಳ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಯಾವುದೇ RBI permission ಇಲ್ಲದೆ. ಅದು ನಿಲ್ಲಬೇಕು. ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅದು. ಆ ದೇವಸ್ಥಾನದ ಅಧಿಕಾರ ಹಿಂದೂಗಳಿಗೇ ಬರಬೇಕದು. ಅನ್ಯ ಮತೀಯರು ಆ ದೇವಸ್ಥಾನದಲ್ಲಿ ಇದ್ದು ಆಡಳಿತ ಮಾಡಲಿಕ್ಕೆ ಆಗೋದಿಲ್ಲ. ಈ ದೇಶದ ಕಾನೂನಿದೆ, ಈ ದೇಶದ ಕಾನೂನಿದೆ. ನಾವು ಅದಕ್ಕೋಸ್ಕರ ಕೇಳುವಂಥದ್ದು, ಬರೇ ಹೆಣ್ಣು ಮಗು ಸತ್ತದ್ದು ಒಂದು ಕಾರಣ ಮಾತ್ರ, ಅದು ನಿಮಿತ್ತಗಳು ಮಾತ್ರ. ಯಾತಕ್ಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ನಾವು ಕಳೆದ ಆ ಹುಡುಗಿ ಸತ್ತ ಮೇಲೆ ಕೂಡ ನೋಡಿ, ಈ ದೇಶದಲ್ಲಿ ಯಾವ ಯಾವ ವ್ಯವಸ್ಥೆ ಇದೆ. ಮಹೇಶ್ ಶೆಟ್ಟಿಗೆ ಒಂದು ಕಾನೂನು, ಪ್ರಸನ್ನ ಅಕ್ಕನಿಗೆ ಒಂದು ಕಾನೂನು, ತಮ್ಮನ್ ಶೆಟ್ಟಿಗೆ ಒಂದು ಕಾನೂನು, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕಾನೂನು ಮಾಡ್ಲಿಕ್ಕಾಗ್ತದೆ ಈ ದೇಶದಲ್ಲಿ. ನಮ್ಮ ಜಿಲ್ಲೆಯಲ್ಲಿ ನಡೀತಿದೆ, ನಮ್ಮ ಜಿಲ್ಲೆಯಲ್ಲಿ ನಡೀತಿದೆ. ಏನು ಇವತ್ತು ಸೌಜನ್ಯನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು, ಅದನ್ನು ರಕ್ಷಣೆ ಮಾಡಿದವರು, ಅವ್ರ ಮೇಲೆ ಇಷ್ಟ ತನಕ ಒಂದೇ ಒಂದು ಕೇಸುಗಳು ದಾಖಲಾಗುವುದಿಲ್ಲ. ಇಷ್ಟ ತನಕ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 76 ವರ್ಷ ಆಯ್ತು. ಅದರ ಮುಂದೆ ಏನಾಗಿದೆ, ಹಿಂದೆ ಏನಾಗಿದೆ ಬೇಡ ನಮಗೆ. 76 ವರ್ಷದಲ್ಲಿ ಒಂದು ಕೇಸ್ ದಾಖಲು ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಯಾಕೆ? ಎಲ್ಲ ಕೇಸುಗಳು ಅವರ ಮೇಲೆ ಬೊಟ್ಟು ಮಾಡಿದಂಥ ಕೇಸುಗಳು ಸಿ ರಿಪೋರ್ಟ್ ಆಗ್ತವೆ. ಇತ್ತೀಚಿನ ದಿನಗಳಲ್ಲಿ ನಾವು ಕೊಡುವಂಥ ಕಂಪ್ಲೇಂಟನ್ನು ತೆಗೊಳ್ಳುವುದೇ ಇಲ್ಲ, ತೆಗೊಳ್ಳುವುದೇ ಇಲ್ಲ. ಉದಾಹರಣೆಗೆ ನಾವು ನೋಡ್ಬೋದು, ನಮ್ಮಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಅಂತ ಹೇಳಿ ಸೋಮನಾಥ ನಾಯಕರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾರೆ. ಒಂದು 3-4 ಬುಕ್ಕುಗಳನ್ನು ತೆಗೆದಿಟ್ಟಿದ್ದಾರೆ. ಆ ಬುಕ್ಕುಗಳಲ್ಲಿ ಹುಡುಕಿದ್ರೆ ಒಂದು 350ರಿಂದ 1000 FIRಗಳನ್ನು ಮಾಡುವಂಥ ದಾಖಲೆಗಳಿದ್ದಾವೆ. ಅದು ಯಾರು ಸೋಮನಾಥ ನಾಯಕರು ಸೃಷ್ಟಿ ಮಾಡಿದಂಥ ದಾಖಲೆಗಳಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಸೃಷ್ಟಿ ಮಾಡಿದಂಥ ದಾಖಲೆಗಳಲ್ಲ, ಸರ್ಕಾರವೇ ಏನು ಮಾಹಿತಿ ಹಕ್ಕಿನಿಂದ ತೆಗೆದಂಥ ದಾಖಲೆಗಳಿರುವಂಥದ್ದು. ಯಾಕೆ ಕೇಸ್ ಆಗೋದಿಲ್ಲ? ಕೇಸು ಮಾಡಿದ್ರೂ ಆಗೋದಿಲ್ಲ ಯಾಕೆ? ಎ ಸಿ ಕೋರ್ಟಲ್ಲಿ ಕೂಡ ಈ ಜಾಗದ ವಿಷಯದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಹೇಳಿ ಆರ್ಡರ್ ಆದರೂ ಕೂಡ ಇಷ್ಟ ತನಕ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಲಿಲ್ಲ. DC ಕೋರ್ಟಲ್ಲಿ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಅಂತ ಹೇಳಿದರೆ ದಾಖಲಾಗೋದಿಲ್ಲ ಕೇಸ್. ಈ ರಾಜ್ಯದ ಹೈಕೋರ್ಟಲ್ಲಿ ಕೂಡ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಅಂತ ಹೇಳಿದ್ರೆ ಕೇಸ್ ದಾಖಲಾಗೋದಿಲ್ಲ. ಯಾರು ಸ್ವಾಮಿ ಇದ್ರೆ ಹಿಂದ್ಗಡೆ ಇರುವಂಥದ್ದು? ಹಾಗಾದ್ರೆ ಈ ದೇಶದಲ್ಲಿ ಕಾನೂನು ಎಷ್ಟಿದೆ? ನಮಗೊಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಮತ್ತೊಬ್ಬರ ಇನ್ನೊಂದು ಕಾನೂನು, ಇದು ಮಾಡ್ಲಿಕ್ಕಾಗುತ್ತಾ? ಇದು ನಮ್ಮ ಪ್ರಶ್ನೆ ಇರುವಂಥ. ಅದಕ್ಕೋಸ್ಕರ ನಾವು ಈ ಸಲ ಚುನಾವಣೆಯಲ್ಲಿ ಒಳ್ಳೆಯ ಒಂದು ಅವಕಾಶ, ಈ ಸೌಜನ್ಯಳ ಹೋರಾಟ ನಡೆಯುತ್ತಿದ್ದಂಥ 12ನೇ ವರ್ಷದ ಹೋರಾಟ ನಡೆಯುತ್ತಿದ್ದಂತಹ ಸಂದರ್ಭದಲ್ಲೇ ಒಂದು ಲೋಕಸಭಾ ಚುನಾವಣೆ ಬಂದಿದೆ. ಈ ಲೋಕಸಭೆಯ ಚುನಾವಣೆಯ ಮುಖಾಂತರ ನಾವೊಂದು ಉತ್ತರವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು. ಯಾಕಂತ ಹೇಳಿದ್ರೆ ಇದೀಗಲೇ ಓಟಿಗೆ ನಿಂತ ಕಾಂಗ್ರೆಸ್ ಪಕ್ಷದ, BJP ಪಕ್ಷದ ಏನು ಉರಿಯಾಳುಗಳಿದ್ದಾರ, ಅವರಿಗೆ ಇವತ್ತು ಬಿಸಿ ಮುಟ್ಟಿದೆ, ಹೆದರಿಕೆ ಸ್ಟಾರ್ಟ್ ಆಗಿದೆ. ನಾವು ಸೋಲ್ತೇವೆ, ನಾವು ಸೋಲ್ತೇವೆ, ನಾವು ಸೋಲ್ತೇವೆ, ನಾವು ಸೋಲ್ತೇವೆ ಅಂತೇಳಿ. ಏನಾಗಿದೆ ಅಂತ ಹೇಳಿದರೆ, ಈಗ ಮೋದಿಜಿಯವರ ಯಾವುದೇ ರೀತಿಯ ಪ್ಲ್ಯಾನೇ ಇರಲಿಲ್ಲ ಉಡುಪಿ ಜಿಲ್ಲೆ ಮತ್ತು mangalore ಜಿಲ್ಲೆಗೆ ಬರುವಂಥದ್ದು. ಈಗ ತಕ್ಷಣದಿಂದಲೇ ನಾಳ್ದು 14ನೇ ತಾರೀಕಿಗೆ ಮೋದಿಜಿಯವರು ಬರ್ತಾರೆ ಅನ್ನುವಂಥದ್ದು. ನಾನು ಕೇಳುವಂಥದ್ದು, ಬರೇ ನೋಟದ ಅಭಿಯಾನ ಪ್ರಾರಂಭ ಮಾಡಿದ ಹಂತದಲ್ಲಿ ನೋಟಕ್ಕೆ ಎಷ್ಟು ಮಹತ್ವ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಡ್ತಾ ಇದ್ದಾರೆ. ಈ ದೇಶದ ಪ್ರಧಾನಮಂತ್ರಿಯವರೇ ಅದನ್ನು ತೋರಿಸ್ತಾ ಇದ್ದಾರೆ. ಈ ಸಲ ನಾನು ಮಂಗಳೂರಿಗೆ, ಉಡುಪಿ ಜಿಲ್ಲೆಗೆ ಹೋಗದಿದ್ರೆ ಏನಾದರೂ ಅನಾಹುತ ಆಗ್ತದೆ, ನಮ್ಮ 2-3 ಸೀಟ್ ಕಳ್ಕೊಳ್ತೇವೆ ಅಂತ ಹೇಳಿ ಗೊತ್ತಾಗಿ ಆಯ್ತಲ್ಲ. ನೋಟಕ್ಕೆ ಹಾಗಾದ್ರೆ ಎಷ್ಟು ಶಕ್ತಿ ಇದೆ, ಎಷ್ಟು ಶಕ್ತಿ ಇದೆ. ಇದೇ ಕೆಲಸವನ್ನು ಹಿಂದೆ ಮಾಡ್ತಿದ್ರೆ ಅತ್ಯಾಚಾರಿ ಯಾರು, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದವರು ಯಾರು, ಭೂಗಳ್ಳರು ಯಾರು, ಬಡ್ಡಿ ವ್ಯವಹಾರ ಮಾಡುವವರು ಯಾರು, ಇದೆಲ್ಲವನ್ನು ಮೊದಲೇ ತಿಳ್ಕೊಂಡಿದ್ರೆ ಏನಾಗ್ತಿತ್ತು ಇವರಿಗೆ? ಇವರನ್ನು ಯಾವಾಗ ರಾಜ್ಯಸಭಾ ಸದಸ್ಯ ಮಾಡಿದ್ರು? ಇಷ್ಟೆಲ್ಲ ಗೊತ್ತಿದ್ದು 12 ವರ್ಷದಿಂದ ಬೀದಿ ಬೀದಿ, ಕೇರಿ ಕೇರಿ, ಅಲ್ಲಿಂದ ಹಿಡಿದು ದಿಲ್ಲಿ ತನಕ ಹೋರಾಟ ಮಾಡ್ತಿದ್ದೇವಲ್ಲ ನಾವು, ಹೋರಾಟ ಮಾಡ್ತಿದ್ದೇವಲ್ಲ. ಅದರ ಮಧ್ಯದಲ್ಲಿ ಅವರನ್ನು ರಾಜ್ಯಸಭಾ ಸದಸ್ಯ ಮಾಡಿದ್ರಲ್ಲ. ಹೇಗೆ ಮಾಡಿದ್ರಪ್ಪ, ಹೇಗೆ ಮಾಡಿದ್ರಿ? ನಿಮ್ಮ ಬೆಂಬಲ ಇದೆಯಾ ಹಾಗಾದ್ರೆ ಅತ್ಯಾಚಾರಕ್ಕೆ? ಅತ್ಯಾಚಾರಗಳಲ್ಲಿ ನೀವು ಕೂಡ ರಾಜಕೀಯ ವ್ಯಕ್ತಿಗಳು ಕೂಡ ಪಾಲುದಾರರ ನೀವು, ಪಾಲುದಾರರ ನೀವು. ನಿಮಗೆ ಮತ್ತು ಅವರಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವವರಿಗೆ ಯಾವ ರೀತಿಯ ಸಂಬಂಧ ಇದೆ ಹೇಳಬೇಕಲ್ಲ ನೀವು. ಇದು ನಮ್ಮ ನೋವು ಸ್ವಾಮಿ, ಇದು ನಮ್ಮ ನೋವು. ನಾವು ಒಂದು ಹೆಣ್ಣು ಮಗುವಿಗೆ ನಾವು ನ್ಯಾಯವನ್ನು ಕೇಳ್ತಾ ಇಲ್ಲ. ಶತಮಾನದಿಂದ ಎಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನಾವು ಹೆಸರು ಹೇಳಿದ್ದೇವೆ, ಈಗ ಕೋರ್ಟಿಂದ ಆರ್ಡರ್ ಇದೆ ನಮಗೆ ಹೆಸರು ಹೇಳಬಾರ್ದು ಅಂತ ಹೇಳಿ. ಇವತ್ತು ಜನರಿಗೆ ಹೆಸರು ಹೇಳಬೇಕು ಅಂತ ಇಲ್ಲ, ಇಡೀ ಲೋಕಕ್ಕೆ ಗೊತ್ತಾಗಿದೆ, ಈ ದೇಶದ ಸಂವಿಧಾನಕ್ಕೆ ಗೊತ್ತಾಗಿದೆ, ಎಲ್ಲ ರಾಜ್ಯಕ್ಕೆ ವ್ಯಕ್ತಿಗಳಿಗೆ ಗೊತ್ತಿದೆ ಈ ನೋವು ಏನು ಅಂತ ಹೇಳಿ. ಈ ನೋವನ್ನು ನಾವು ಜನರ ಹತ್ರ ಹೇಳಿಕೊಳ್ಳುವುದು ಯಾಕಂತ ಹೇಳಿದ್ರೆ, ಈ ಸಲ ಆದರೂ 12 ವರ್ಷ ಏನು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇರ್ಬೋದು, ಇದು ದೈವ ದೇವರುಗಳ ತಾಣ. ನಾವು ಹೇಳ್ತೇವೆ, ನಾವು ಇಲ್ಲಿ ಏನಾದರೂ ತೀರ್ಮಾನ ಮಾಡಿದರೆ ಇಡೀ ವಿಶ್ವದಲ್ಲೇ ಒಂದು ತೀರ್ಮಾನ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ಇದ್ದಂಥ ಜನಗಳು ನಾವು. ಧರ್ಮದೇವತೆಗಳ ಮೇಲೆ, ದೈವ ದೇವರ ಮೇಲೆ ನಂಬಿಕೆ ಇದ್ದಂಥ ಜನಗಳು ನಾವು. ಅದಕ್ಕೋಸ್ಕರ ಎಷ್ಟೋ ಒಬ್ಬ ಸಾಧಕ ಆಗಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಅವನು ಖಾಲಿ ಇಡದೆ ಯಾರು ಸಾಧಕ ಅವನ ಸಮಾಪ್ತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲಂತೆ. ಅಂಥ ಜಾಗದಲ್ಲಿ ಇಂಥ ಅತ್ಯಾಚಾರ ಕೊಲೆ ಪ್ರಕರಣ, ಅತಿ ಬುದ್ಧಿವಂತರ ನಾಡಿ ಇದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ. ಏನಾಗಿದೆ ಇಲ್ಲಿ, ಏನಾಗಿದೆ ಇಲ್ಲಿ? ಇದಕ್ಕೋಸ್ಕರ ನಾವು 14ನೇ ತಾರೀಕಿಗೆ ಮೋದಿಜಿಯವರು ಬರ್ತಾರೆ. ಅವ್ರಿಗೂ ನಮ್ಮಲ್ಲಿ ಒಂದು ವಿನಂತಿ, ಪಾಪ 12 ವರ್ಷದಿಂದ ನಿಮ್ಮ ಸಹೋದ್ಯೋಗಿಗಳು ಇಲ್ಲೇ ಆಡಳಿತ ಮಾಡ್ತಾ ಇದ್ದವರು, ನಿಮಗೆ ಗೊತ್ತಿಲ್ಲ ಡಿಲ್ಲಿಯಲ್ಲಿ ಆದರೂ ಕೂಡ ಡಿಲ್ಲಿಗೆ ಬಂದು ಕೂಡ ನಾವು ಅವೇರ್ನೆಸ್ ಮಾಡಿದ್ದೇವೆ ಈ ಹೋರಾಟದ ಬಗ್ಗೆ, ಈ ಮಗುವಿನ ಬಗ್ಗೆ, ಇಲ್ಲಿ ಏನೇನು ಅನಾಹುತಗಳಾಗ್ತವೆ ಅಂತೇಳಿ, ಎಷ್ಟು ಕಾನೂನು ಬಾಹಿರ ಚಟುವಟಿಕೆಗಳು ಆಗ್ತಾ ಇದ್ದಾವೆ ಇಲ್ಲಿ ಎಷ್ಟು ದೇಶದ್ರೋಹದ ಕೆಲಸಗಳು ಆಗ್ತಾ ಇದ್ದಾವೆ. ಇಡೀ ಭಾರತ ದೇಶದಲ್ಲಿ ಆಗದಂತಹ ಒಂದು ನೀಚ ಕೃತ್ಯಗಳು ನಮ್ಮ ಜಿಲ್ಲೆಯ ಧರ್ಮಸ್ಥಳ, ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿದೆ. ಹೇಳಿದೆವು ನಾವು ಇಷ್ಟು ತನಕ 12 ವರ್ಷದಿಂದ ಹೇಳಿದ್ದೇವೆ. ಇನ್ನೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದರೆ ನಾವು ಹೇಳುವಂಥದ್ದು ಕೆಲವು ಬೇಡಿಕೆಗಳನ್ನು ನಾವು ಇವತ್ತು ರೈಟಿಂಗಲ್ಲಿ ಕೊಡ್ತಾ ಇದ್ದೇವೆ. ಏನೇನು ಅನಾಚಾರಗಳು, ಅತ್ಯಾಚಾರಗಳು, ಭೂಗಳ್ಳ ದಂಧೆಗಳು, ಸರ್ಕಾರಿ ಭೂ ಕಬಳಿಕೆ, ಇದಕ್ಕೆ ಎಲ್ಲದಕ್ಕೊಂದು ತಾರ್ಕಿಕ ಅಂತ್ಯ. ನಾಳ್ದು 14ನೇ ತಾರೀಕಿಗೆ ಸಭೆಯಲ್ಲಿ ಬಂದಾಗ ಮೋದಿಜಿಯವರು ರೈಟಿಂಗಿನ ಮುಖಾಂತರ ಇದನ್ನು ತನಿಖೆ ಮಾಡಿಸಬೇಕು. ಈ ದೇಶದ ಪ್ರಧಾನಿಯವರಿಗೆ ನಮ್ಮ ಒತ್ತಾಯ, ನಾವು ಕೂಡ ಹಿಂದೂಗಳೇ. ನಾನು ಕೂಡ ಒಬ್ಬ 40 ವರ್ಷಗಳಿಂದ ಸಂಘ ಪರಿವಾರದ ಒಬ್ಬ ಸ್ವಯಂ ಸೇವಕನಾಗಿ ಕೆಲಸ ಮಾಡಿಕೊಂಡು ಬಂದವನು. ಪ್ರಸನ್ನ ರವಿ ಕೂಡ ಸಂಘ ಪರಿವಾರದ ದುರ್ಗಾವಾಹಿನಿ ಇರ್ಬೋದು, ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದವರೇ. ತಮ್ಮಣ್ಣ ಶೆಟ್ಟರು ಕೂಡ ಸಂಘದ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದಂಥವರು. ನಮ್ಮ ಅಧ್ಯಕ್ಷರು ಕೂಡ ಅನಿಲ್ ಕುಮಾರ್ ಅಂತರವರು ಕೂಡ ಒಂದು ಸಂಘದ ಸ್ವಯಂ ಸೇವಕರಾಗಿ ಇದ್ದವರು. ಈ ಕಡೆಯಿಂದ ನಮ್ಮ ಸಂಚಾಲಕರು ಬೆಳ್ತಂಗಡಿ ತಾಲೂಕಿನ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರು, ಅವರು ಕೂಡ ಸಂಘ ಪರಿವಾರದ ಒಂದು ಸಂಘದಿಂದಲೇ ಪ್ರೇರೇಪಿತರಾಗಿ ಹಿಂದೂ ಧರ್ಮದ ಕೆಲಸ ಮಾಡುವವರು. ಇನ್ನು ಮಟ್ಟಣ್ಣವರು ಇರ್ಬೋದು, ಬೇರೆ ಬೇರೆ ಜನಗಳು ಯಾರ್ಯಾರು ಇವತ್ತು ಹೋರಾಟ ಮಾಡ್ತೀವಿ. ಬಂಧುಗಳೇ, ನಾವು ಕೇಳುವಂಥದ್ದು ಮಾನ್ಯ ಮೋದಿಜಿ ಅವರೇ, ನಾವೆಲ್ಲ.